ನೋಡ ಎತ್ತಿ, ನಾ ಅಂತ ಹೇಳ್ತೇನೇನ, ಈಗ ಇಲ್ಲಿಂದ ಸೀದಾ ಹೋಗು ಮುಂದೆ ಕಾರ್ ಗಾಡಿ ಹತ್ತಬೇಕಾ ನೀನು? ಏನ ನಿನಗೊಂದಿಟ್ಟು ರಿಪೇರಿ ಮಾಡಿಸ್ಕೊಂಡು ಬಂದ ನಾ ಹೊಳೆ ಬಿಟ್ಟು ಹೊಕ್ಕನ್ ಹೇಳ್ತ ನೋಡ ಮತ್ತ. ಏನ ಒಂದಿಟ್ಟು ಏನದು ಏನಿಲ್ಲ. ಹಾ, ಈಗ ಎಲ್ಲಾರು ಹೆಂಗಿರ್ತಾರ ಗೊತ್ತ ನಿನಗ? ಹಾ, ಮುಂಜಾನೆ ಮದಿಗೆ ಹೋಗ್ಬೇಕಂದ್ರ ರಾತ್ರಿ ಬಣ್ಣ ಹಚ್ಕೊಂಡ್ರ ಮತ್ತೆ ಎಲ್ಲಿ ತೊಡ್ರಂ ಬಟ್ಟೆ ಹಾಕತ್ತಂತಂದು ಬೆಳಗ್ಗೆನೆ ಎದ್ದು ಬಣ್ಣ ಹಚ್ಕೊಂಡು ರೆಡಿ ಆಗಿ ಹೊಕ್ಕಾರ. ಹಾ, ಅಂತಾದ್ರಾಗ ನೀನು ಹಾ ಹೆಂಗದಿ ನೀನು? ಇಲ್ಲ, ನಿನ್ ರಿಪೇರಿ ಆಗಾಕ ಬೇಕು ಬಿಡು.
ಹೂನಾ ಶಾಂತವ, ಮಾಡ್ಸು ಅಂತಿತ್ತೇವ, ಮಾಡ್ಸು ಅಂತಂತ. ರಿಪೇರಿ ಏನೇನು ಮಾಡಿಸ್ತಿ ಏನೇನಿಲ್ಲ ಮಾಡ್ಸು ಅಂತಂತ ಬರ್ತೇನೆ ತಗೋ. ಏನ ಕತಿ ಕರ್ಮ, ಮುದಾರಿ ತಿರ್ಗಾಕತ್ತತ್ ನೋಡ್, ನನ್ ಕುಣ್ಯಾಕತ್ತತಿ. ಏಯ್ ಹುಡುಗಿ ಕರ್ಕೊಂಬರ್ರಿ ಕಮಲವ್ವ.
ಶಾಂತ, ಆರಾಮದಿಯಾ? ಅಲ್ಲ, ನೀನು ಪ್ರೀತು ಅಷ್ಟ ಬಂದಿರಲ್ಲ, ಮಾವನ್ನ ಕರ್ಕೊಂಡ್ ಬರ್ಬೇಕಿಲ್ಲ? ಆರಾಮದೇನವ? ಈಗಂತ್ರು 90 47 ಮಾಡ್ಯಾಲ್ ನೋಡಿಕಿ. ಹಾ, ಆಕಾರ ನೋಡಿಕಿದ್ದು ತಲ್ಯಾಣ ಕೂದ್ಲೆಲ್ಲ ಹಾಂಗ ಇನ್ನು ಬೆಳ್ಳಗಾಗ ತಿರ್ಗಾಕತ್ತು. ಇನ್ನ ನಾ ಹೆಂಗದ ನೋಡಿ ಇನ್ನು. ನಿನಕ್ಕಿಂತ ಬರೇ ಒಂದ ಒಂದ್ ವರ್ಷಕ್ಕೆ ಸಣ್ಣಕಿ ನಾನು ಏನ, ಆದ್ರೂ ನಾ ಹೆಂಗದ ನೋಡು. ನನ್ನರ ನೋಡ್ ಕಲ್ಕೊಂತೀರ್ನವ ನೀವ್ ಯಾವಾಗ ಈ ಹಾಳು ಕೊಂಪೆ ಅಂತ ನೀವ್ ಯಾವಾಗ ಬದ್ಲಾಕಿರೋ ಏನು? ಚಿ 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 ಒಲ್ಲೆವಾ ಯವ್ವ ನಾನು. ಏನ ಇನ್ನು ನಾನು ಇಲ್ಲದಿಲ್ದ ನಿನ್ ಮಂತ್ಯ ನೋಡಕ್ ನಿನ್ ಕೊಟ್ಟು ಉಂಡ್ ಹೋಗಾಕ್ ಬಂದಿದ್ನಿ ನೋಡು, ಆವಾಗ ಇದ್ದಿದ್ದ ಆಕಾರನ ಇನ್ನು ಏನೇನು ಬದ್ಲಿ ಆಗಿಲ್ಲ ಈ ಮನ್ಯಾಗ.
ಐ ಶಾಂತವೈನಿ, ಎಲ್ಲಾರು ನಿನ್ನಂಗೆ ಇರುದು ಆಗ್ಬೇಕಲ್ವಾ? ನೀ ಬಿಡು. ಹಾ, ಪಿಕ್ಚರ್ನಾಗಿನ ಹೀರೋಣಿ.
ಪಿಕ್ಚರ್ನಾಗಿನ ಹೀರೋನಿ ಅಂದ್ಕೊಳ್ಳಿ ನೆನಪು ಬಂತು. ಮೊನ್ನೆ ಒಂದ್ ಧಾರಾವಾಹಿ ಕರೆದಿದ್ರೆ ಯವ್ವ ನನ್ನ, ಹಾ ಬರ್ತೀರನ ಮತ್ತೆ ಶಾಂತಕ್ಕಾರ ಅಂತಂದು ನಾನ ವಾಲಿ ಬಿಡು ಅಂತ ಹೇಳಿ ಬಿಟ್ಟೆ.
ಹೋಗ್ಬೇಕಿಲ್ಲ ಯವ್ವ, ಹೋಗಿ ಎಲ್ಲೊಂದಿಟ್ಟು ಅವ್ರನ್ನೊಂದಿಟ್ಟು ಹುಚ್ಚ ಪಿಡಿಸಿ ತೆಲಿ ವಾಕರ್ ಕೆನಸಿ ಚೀ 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 ಅಂತ ನಮ್ಮ ಮಕ್ಕಳು ಕೂಗಳು ಕಳಿಸ್ತಿದ್ರನ.
ಹ್ಮ್ ಹ್ಮ್ ಆತ ಆತ. ಇಲ್ಲಡವಾ ಅಕ್ಕ, ನಾನು ನಿನ್ನ ಮನಿ ಬೀಗ್ತೀಗ. ಏನ ನಿನ್ನ ಮನಿಗೆ ಕನ್ಯೆ ನೋಡಕ್ ಬಂದೇನಿ. ಏನ ಎಷ್ಟೊತ್ತನ ನಮ್ಮನ್ನ ಕುಂದರ್ಸುದು ಏನ್ ತಾನ? ಈಗೆಲ್ಲ ಫಾಸ್ಟ್ ಇರ್ಬೇಕ. ಏನ ಈ ಹುಡುಗಿ ಈಗ ಇಷ್ಟು ಸ್ಲೋ ಆತಂತಂದ್ರ ಮುಂದೆ ಹೆಂಗ ನಾವು? ಹಾ, ಫಾಸ್ಟ್ ಫಾಸ್ಟ್ ಇರ್ಬೇಕು, ಈಗಿನ ಜಮಾನಕ್ಕೆ ಹೊಂದ್ಕೊಳಂಗಿರ್ಬೇಕ. ಹಾ, ಕರೀ ಕರೀ ಹುಡುಗಿನ ಬಡ ಬಡ. ಅಯ್ಯ, ತಯಾರಾಗಕತ್ತಾಳ. ನಾನು ತಿನ್ನಾಕೇನ್ರ ವ್ಯವಸ್ಥೆ ಮಾಡ್ತಾನಂತ ಕಳಿಸ್ಕೊಡ್ತೇನೆ ಹುಡುಗಿನ. ಇಲ್ಲ ಪ್ರೀತಿಯ, ಚಂದಾಗ್ ನೋಡ್ಕೊ ಹುಡುಗಿ, ಏನ್ ಅವಸರ ಇಲ್ಲ ಏನ. ಹಾ, ಹಂಗ ಅವಸರಕ್ಕೆ ಹೋಗಿ ಹಳ್ಳಕ್ ಬೀಳಾಕ್ ಹೋಗ್ಬಾರ್ದು. ಏನ ನಿನಗ್ ಮನಸ್ಸಿಗೆ ಬಂದ್ರಷ್ಟ ಮಾಡುದು, ಇಲ್ಲ ಅಂದ್ರ ಇಲ್ಲ. ಏನ ಹುಡುಗಿ ನಮಗ್ ಒಪ್ಪಿಗೆ ಆಗ್ಬೇಕು, ಹುಡುಗಿ ನಮ್ಮ ಇದ್ರ ತಕ್ಕಂಗ ನಮ್ಮ ಸ್ಟೇಟಸ್ ತಕ್ಕಂಗ ಹೊಂದ್ಕೊಂಡ್ರಷ್ಟ ಮುಂದಿನ ವಿಚಾರ. ಏನ್ ಹೇಳಕತ್ತೇನ್ ನಾನು, ಚಂದಾಗ್ ನೋಡ್ಕೊ.
ಯವ್ವ ತಾಯಿ, ಇನ್ನೊಂದು ದಿವ್ಸಕ್ಕೆ ಯಾವ್ದಾರ ಒಂದ ಹೆಣ್ಣು ನಾಯಿನಾದ್ರೂ ಮಾಡ್ಕೋಕ್ ತಯಾರಾಗೇನು ನಾನು. ಒಂದು ಸಿಗುವಲ್ಲು. ನಮ್ಮವ್ವ 10 ನಿಮಿಷ ಹಿಂಗೆ 10 ನಿಮಿಷ ಹಿಂಗೆ ಇರೋದಕ್ಕೆ ಯಾವ ಒಂದು ಸಿಗಾಕ್ ತಯಾರಿಲ್ಲ ಕನ್ಯೆ.
ಇದು ಒಂದು ಹಿಡಿದ್ರೆ ಏನ 50ನೇ ಕನ್ಯೆ ಆಯ್ತು, ಏನು 51ನೇ ಕನ್ಯೆ ಆಯ್ತು, ಬರೇ ನೋಡುದ ಆತು. ಮದುವೆ ಮಾಡ್ಕೊಳ್ದೆ ಯಾವಾಗ ನಾನು ಅಂತನ್ನ.
ಹಾ, ಈ ಹುಡುಗಿ ನಮ್ಮ ಮನೆಗೆ ಹೊಂದ್ಕೊಳ್ಳೋದಂತ ಹುಡುಗಿ ಅಲ್ಲಿ ಬಿಡಿದು. ಅಲ್ಲಿ ಬೇಚಿಗ ಈಕಿ ಈಗ ಅಲ್ಲ, ಬರೇ ನೋಡಾಕ ಬಂದಾಗನ ಈ ನಮನಿ ಸವರ್ಸ್ಕೊಳ್ಳೋದಾದ್ರ ಈಗಿನ ಪಾಸ್ಟ್ ಜಮಾನಕ್ಕ ಪಾಸ್ಟ್ ಇರ್ಬೇಕ. ಏನ ಈಕಿ ನಮ್ಮನೆ ಏನ್ ಹೊಂದ್ಕೊಂತ ಬಿಡಿ ಇದು ಹುಡುಗಿ.
ಅಡ್ಡ ಬಾಯಿ ಹಾಕೇ ಬಿಟ್ಟೆ. ಯವ್ವ ಸುಮ್ ಕುಂದ್ರಬೇ ಮತ್ತಿನ್ನ.
ಕೊಟ್ಲೇನ ಸರ್ ತಿಂತಂದು ಮಸಡಿ ಕೆತ್ತಂಗ ಅವ್ರ ಭಾಡ್ಯ. ಇನ್ನೂ ನೋಡಾಕ ಬಂದೇವಿ, ಇನ್ನೂ ಮದುವೆ ಆಗಿಲ್ಲ. ನೋಡಾಕ ಬಂದಾಗನ ಇಷ್ಟ ಆತ್, ಇನ್ನೂ ಆಕಿ ಮಸಡಿ ನೋಡಿಲ್ಲ, ಮಾರಿ ನೋಡಿಲ್ಲ, ಆಗಲೇ ಸುಮ್ ಕುಂದ್ರಬೇ ಅಂತ ನನಗ ಅಂತೇನು. ಇನ್ನು ಮುಗಿದ್ ಹೋತು. ಆಕಿನ್ ಕರ್ಕೊಂಡು ಹೋಗಿ ನನ್ನ ಮನ್ಯಾಗ ಇಟ್ಕೊಂಡೆ ಅಂದ್ರೆ ನನ್ನ ಕುತ್ತಿಗೆನ ಹೆಚ್ಚಿಕ್ತೀರಿ ಇಷ್ಟರು ಸೇರಿ ನೀವು.
ಪಿರ್ತ್ಯಾ ಗೊತ್ತಾತ್ ಬಿಡ್ಲ ನನಗೆ ಈಗ ಗೊತ್ತಾತೇನ. ಇಷ್ಟು ದಿವ್ಸ ನೋಡಿದ ಕನ್ಯೆ ಎಲ್ಲ ಯಾಕ ಒಲ್ಯ ಅಂತಂತ ಹೇಳಿ ಬಿಟ್ಕೊಟ್ಟು ಹೋಗ್ಯಾವ ಅನ್ನೋದು ಈಗ ಪಕ್ಕಾ ಲೆಕ್ಕ ಬಗೆಹರಿತು ನೋಡಲ್ಲ. ಹೊಲ ಈಗಿನ ಕರ್ಕೊಂಡು ಹೆಂಗೆ ಹೋಗಿಲ್ಲ ಆ ಕನ್ಯೆ ನೋಡಾಕ ನೀನು ಅಂತ ನಾನು.
ಅಲ್ಬೇ ಅತ್ತಿ, ಬ್ಯಾಡ ಅಂದ್ರೂ ಕೇಳೋದಿಲ್ಲ. ನಮ್ಮಪ್ಪ ನಾನು ಹೋಗಿ ನೋಡ್ಕೊಂಬರ್ತೇವೆ ಅಂದ್ರೂ ಕೇಳಂಗಿಲ್ಲ. ಬಂದು ಹಿಂಗೊಮ್ಮೆ ಹಿಂಗೊಮ್ಮೆ ಮಾಡೋದ್ರಾಗ ಅಂದ್ರೆ ಎಲ್ಲ ಕೂಡ ಬೆಂಕಿನ ಹಚ್ಚಿ ಕಡೀಕ್ ಅವ್ರು ಎಲ್ಲಿ ಮತ್ತೆ ಈಕಿಗೆ ಬಂದಿದ್ ರೋಗ ನಾಳೆ ಹುಡುಗಗೆ ಬರಂಗಿಲ್ಲ ಅಂತ ಏನು ಗ್ಯಾರಂಟಿ ಅಂತ ಹೇಳಿ ಸುತ್ತರಾಮ್ ಚೊಕ್ ಮಕ್ಕದ ಮ್ಯಾಗ ಹೊಡೆದಂಗೆ ಹೇಳಿ ಕಳಿಸ್ತಾರ ಅವ್ರು, ಕೊಡುದಿಲ್ಲ ನಾವು ಅಂತಂತ ಹೇಳಿ.
<laughs> ಬಂದ್ಲು ರೀ, ಬಂದ್ಲು.
ಅಯ್ಯ, ಬಂದ್ರಿ ಬಂದ್ರಿ ಅಂತ ತಾಸಿಗೆ ಗಳಿಗೆ ನೀವ ಬರುದು ನೀವ ಹೋಗುದು ಆತಲ್ರಿ. ವಾ, ನಿಮ್ಮ ಮಕನ ನೋಡುದಾತ್ ನಾವ, ಹುಡುಗಿ ಮಕ ಯಾವಾಗ ನೋಡುದು ಅಂತ ನಾನು. ಈ ವರ್ಷಕ್ಕೆ ಬರ್ತಾಳ ಏನಿಲ್ಲ ಇಲ್ಲ ನಿಮ್ ಹುಡುಗಿ?
ಅದ ಬಂದ ಬಿಟ್ಲು ನೋಡ್ರಿ. ಬಾ ದೀಪ ಬಾ, ಹಗರ್ಕ ಬಾ ಯವ್ವ.
ಬಂದ್ಲ ನೋಡ್ಲಾ, ಚಂದಾಗ್ ನೋಡ್ಕೊ, ಅವಸರ ಮಾಡಕ್ ಹೋಗ್ಬೇಡ. ಇನ್ನು 10 ಬರ್ತೇಕ್ ನೋಡಿದ್ರು ಚಿಂತಿಲ್ಲ. ಏನ್ ಹೇಳಕತ್ತಾನ ನಾನು, ಅವಸರ ಇಲ್ಲಪ್ಪ.
ನಿನಗೆ ಅವಸರ ಇಲ್ಲ ಬಿಡುವ, ಏನ 30 ದಾಟಾಕತ್ತು ಏನ? ನನ್ನ ಗೆಳೆಯರಿಗೆಲ್ಲರಿಗೂ ಈಗ ಮತ್ತೆ ನರ್ಸರಿ LKG ಹೋಗು ಹುಡುಗರು ಹುಟ್ಟ್ಯಾವು. ನಿನಗೆ ಅವಸರ ಇಲ್ಲ, ಆದ್ರೆ ನನಗೆ ಅವಸರ ಐತಲ್ಲ. ಹಾಂ ಹ್ಞೂ ಬೇ, ಹ್ಞೂ ಕನ್ಯೆ ನೋಡಕ್ ಬಂದೇನಿ ಏನ ಅದೇನ ಅಂತಾರಲ್ಲ, ಈಗೇನು ಹೆಂಗೆ ರೆಡಿ ಆಗಿ ಬಂದಾಳಲ್ಲ. ಅಲ್ಲ, ಒಂದು ಸೀರೆ ಅದು ಬೇಡ, ಒಂದು ಚೂಡಿದಾರ ಅದು ಬೇಡ. ಈ ನಮ್ಮನಿ ಮುಂಜಾನೆ ಎದ್ದು ಜಾಗಿಂಗ್ ಹೋಗಾಕ ರೆಡಿ ಆಗಿರ್ತಾರಲ್ಲ ಪಾರಿನ್ಯಾಗ, ಹಂಗೆ ರೆಡಿಯಾಗಿ ಬಂದಾಳಲ್ಲ ಮರ್ಯ ಈಕಿ.
ಹಾ, ನಿನ್ನ ಹುಚ್ಚಿ ಒಯ್ದಂದ ಕಾಸ್ಲೆ. ಅಲ್ಲ, ಆಕಿನ ಹಿಂಗ ಕರ್ಕೊಂಡು ಬರೋದು, ಆಕೆ ಆಕಾರ ನೋಡು, ಆಕೆ ಅಚ್ಚಡಿ ನೋಡು, ಅಲ್ಲ ಕನ್ಯೆ ನೋಡಕ್ಕೆ ಯಾರು ಹಿಂಗ ಬರ್ತಾರಂದ್ ಸಾವಂತ್ರಿ, ಹಿಂಗ ಆಕಿನ ತಯಾರು ಮಾಡೋದು. ಅಯ್ಯೋ ಅಯ್ಯೋ ಮಾರಳವಾಗ್ಲಿ ಇವಕ್ಕ, ಇವ್ ಮಾರಿಗೆ ಮತ್ತಿನ ಹೊಕ್ಕ್ಯಾನ ಸಗಣಿ ತಗೊಂಡು ಮುಖಕ್ಕೆ ಹೊಡಿಬೇಕು ನೋಡಿ ಇವ್ರಿಗೆ ತಾಯಿ ಮಗಳಿಗೆ ಅಂತ ನಾನು. ಅಲ್ಲ ಅಲ್ಲ, ಇದನ್ನ ಹಾಕ್ಸಾಕ ಈ ನಮ್ಮನಿ ಹೊತ್ತು ಮಾಡಿಸಿದ್ರ ಅಂತ ನಾನು. ಅಲ್ಲ, ಇವಕ್ಕೆ ಹುಚ್ಚಿಗೆ ಚಿಡ್ದಿತ್ತನ ಅಂತ ನಾನು. ಆತ್ ಬಿಡು, ಈ ಮಂತ್ಯಾನ ಇಲ್ಲ ಮೂರಾ ಬಟ್ಟೆ ಆದಂಗನ.
ಆತ್ ಬಿಡು ಆತ್. ನಮ್ಮ ಅವ್ವ ಮಕ್ಕಕ್ಕೆ ಮಂಗಳಾರತಿ ಎಬಿಸಿ ಹುಡುಗಿನ ಚಂದದಾಳ, ಆದ್ರೆ ಒಂದು ಚೂಡಿದಾರ ಹಾಕೊಂಬರ್ಬಾರ್ದ ಆ ತಾಯಿ ನೀನು. ಈಗ ನಮ್ಮ ಅವ್ವಗ ಮುಗಿದು ಹೋತು. ಇದು ಒಂದು ಸೇರಿಲ್ಲ 51ನೇ ಕನ್ಯೆನು ರಿಜೆಕ್ಟ್.
ಏನಾರ ಒಂದು ಕೂದ್ಲು ಎಳೆಯಷ್ಟು ಹುಡುಕ್ತಿರ್ತಾಳ ಆಕಿ. ಇನ್ನು ಈ ನಮನಿ ಈಕಿ ಎಲ್ಲ ಕುಲ್ಲಂ ಕುಲ್ಲ ಆಗಿ ಬಂದಾಳಂದ್ರ ಈ ಸಂಬಂಧನೂ ಕುಲ್ಲಂ ಕುಲ್ಲಾನ.
ಶಬ್ಬಾಸ್ ಶಬ್ಬಾಸ್ ಅಪ್ಪಿ, ಮುಖ ಎತ್ತು ನಿನ್ನ ಮ್ಯಾಗ. ಎಲ್ಲ ಕರೆಕ್ಟ್ ಅದಿ ನೋಡಿ. ಏನ್ ಹೇಳ್ತೇನೆ ನಾನು, ನನ್ನ ಸಸಿಗಿರ್ಬೇಕಾಗಿದ್ದ ಎಲ್ಲ ಗತ್ತು ಗಮ್ಮತ್ತು ಎಲ್ಲ ಐತಿ ನಿನ್ ಹಂತೇನ. ಇಂತ ಇಂತ ಸಸಿನ ಹುಡುಕ್ಯಾಡಕತ್ತಿದ್ದಿ ನಾನು. ಏನ ನನಗ ಬೇಕಾಗಿದ್ದು, ನನ್ನ ಮಂತ್ಯಾನಕ್ಕೆ ಬೇಕಾಗಿದ್ದು ಇಂತ ನಿನ್ನಂತ ಸಸಿನ ನನ್ನ ಮಂತ್ಯಾನಕ್ಕೆ ಬೇಕಾಗಿತ್ತು. ಹಾ, ಏನ ಕರೆಕ್ಟ್. ಈಗಿನ ಜಮಾನಕ್ಕ ತಕ್ಕಂಗ ಹೆಂಗಿರ್ಬೇಕಲ್ಲಿ ಹಂಗ ಅದಿದ್ದಿ, ಎಲ್ಲಾ ಕರೆಕ್ಟ್ ಐತಿ. ಆದ್ರೆ ಈ ತಲಿ ತಗಸ್ಕೊಂಡ್ ನಿಂತಿಯಲ್ಲ, ಅದು ಒಂದ ಪೇಲ ನೋಡಿ ಹೇಳ್ತನ್ನ. ಹೆಂಗ ಬರ್ಬೇಕ? ಏನ ಇದ್ರ ನಿಂತಿದ್ದ ಗಂಡ್ಮಕ್ಳಿಗೆ ಎದಿ ಒಡೆದು ಹೋಗ್ಬೇಕ, ಹಂಗ ಎದಿ ಉಬ್ಬಿಸ್ಕೊಂಡು ಏನ ರಾಜ ರೋಷ ಗದ್ದಾಡ್ಬೇಕ.
ಹೌದ್ರಿ ನನ್ನ ಮಗಳಂದ್ರೆ ಏನ್ ಮಾಡ್ರಿ ನೀವು? ಅಯ್ಯ ಆಕಿ, ಅಯ್ಯೋ ನೋಡ್ಬೇಕು ನೀವು ಇನ್ನೂ ಆಕಿ ಗತ್ತ ಗಮ್ಮತ್ತು ನಿಮ್ಮ ಮಂತ್ಯಾನ ಅಗ್ಗದಿ ಅಗ್ಗದಿ ಹೇಳ ಮಾಡಿಸ್ತಂಗದಾಡ್ರಿ ನನ್ನ ಮಗಳು. ನೀವೇನೇನೇನೇನೇನೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ, ಹೇಳ್ತಾನ ನೋಡ್ರಿ ನಾನು. ದೀಪಾ, ನಿಮ್ಮ ಮತ್ತೆ ಹೇಳಕತ್ತಾಳಲ್ಲಿ ತಲೆ ಹಪ್ಕೊಂಡು ಇಲ್ಲಡಿಲೆ, ಹಂಗ ಶಟ್ಟಿಸ್ಕೊಂಡು ಎದಿ ಶಟ್ಟಿಸ್ಕೊಂಡು ನಿಂತ್ರಿ ಇಲ್ಲಡಿಲೆ ಮಕಾನೆ ಆಗತ್ತ. ಅಯ್ಯೋ ಮಾರಿ ಮಾರಿ ಮ್ಯಾಗ ಮತ್ತಿನ ತಲೆ ಹಾಪ್ ಮಾಡಾಕ ಅಲ್ಲ ಖರೇನ ಐತಿ. ಐ ಖರೆ ಅಗ್ಗದಿ ನಾನು ಜೋಡಿಸಿದ್ದು ಇಡು ಜೋಡು ಅಂದ್ರೆ ಸುಳ್ಳಾಗಾಕ ಹುಸಿ ಹೋಗಾಕ ಸಾಧ್ಯನೇ ಇಲ್ಲ. ಏನ ಅದೊಂದು ಪೂರ್ತಿ ಇದೊಂದು ಇದು ನನ್ನ ಮಗ್ಳಕ್ ಕುಂತಿದ್ದೊಂದು ಪೂರ್ತಿ ಹುಚ್ಚೆ, ಇದು ಇದ್ರ ನಿಂತಿದ್ದೊಂದು ಇದೊಂದು ಅರ್ಧಂಬರ್ಧ ಹುಚ್ಚೆ. ಇದೇನು ಮಗ್ಲಕ್ಕೇನೋ ಕನ್ಯೆ ನೋಡಕ್ ಬಂದತಲ್ಲ ಇದು ಬೌಗಾನ್ ಮಾರಿದು. ಇದಂತ್ರು ಇಲ್ಲಡಿಲೆ ಜಗತ್ತು ಕಿಲಾಡಿ ಹುಚ್ಚಿದು. ಹಾ, ಈ ಹುಚ್ಚರ್ ಹುಚ್ಚರ್ ಕರೆಕ್ಟಾಗಿ ಕುಡಿಸಿದೆ ನಾನು. ನಾ ಏನ ಈಗೀಗ ಬುದ್ಧಿ ಕಲಿಸ್ಬೇಕಂದ್ರೆ ಇದು ಬುದ್ಧಿ ಕಲ್ಸಾಕ್ ಹೋಗಿ ನಾನ ಕಾಲಾಗಿನ ತೊಗೊಂಡು ಪಟಕ್ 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 ಮಗಕ್ಕೆ ಹೊಡ್ಕೊಳ್ಳೋದು ಬಂತು.
ಹಾ, ಈಗ ಈಗ ಕರೆಕ್ಟ್ ನಿಂತಿ ನೋಡ. ಏನ ಮಿಂಟ್ರಿ ಆಫೀಸರ್ ನಿಂತಂಗ ನಿಂದಿರ್ಬೇಕ ಹಂಗ. ಹಾ, ಈಗಿನ ಜಮಾನದ ಇಲ್ಲೋಡು. ನಾನ್ ನಿನ್ನ ಹೆಸರು ಏನ್ ಅಂದಂಗ? ಹೌದು.
ದೀಪಾರಿ, ದೀಪಾ ನನ್ನ ಹೆಸರು.
ಹಾ ದೀಪಾ, ಇಲ್ಲಡಿ ದೀಪಾ, ಎದಕ್ಕೂ ಹೆದರಬಾರ್ದು. ಎಂತ ಎಂತ ಗಂಡ್ಮಕ್ಳು ಬಂದ್ ನಿಂತಾರಂತಂತಂದ್ರು ನಾ ಹೆಂಗದ ನೋಡು, ಎಲ್ಲಾರನ್ನ ಹೆದರ್ಸಿ ಬಿಡ್ತಾನ. ನಾ ಹೋಗಿ ನಿಂತಾನಂದ್ರ ನಮ್ಮ ಊರಾಗ ಎಲ್ಲಾರು ಹೆದರಿ ಹೆದರಿ ಹೊಕ್ಕಾರ ಓಡಿ. ಏನ ನೀನು ನನ್ನ ಸಸಿ ಅಂದ್ರ ನೀನು ಹಂಗ ಎಲ್ಲಾರನ್ನ ಹೆದರ್ಸ್ಕೊಳಂಗಿರ್ಬೇಕು.
ಕತಿ ಅವರೆಲ್ಲಾರು ನೀವು ಹೋಗಿ ನಿಂತಂತೂ ಓಡ್ ಹೋಗಂಗಿಲ್ಲವ್ವ. ಏನು ನೀನು ಅವ್ರ ತಲೆ ಹಾಪ್ ಮಾಡ್ತಿ ಅಂತಂತಂದು ನಿನ್ನ ಕೂಡ ವಡ ಕುಟ್ಟಾಕ ಆಗ್ಲಾರ್ದಕ್ಕೆ ಓಡಿ ಹೋಗ್ಕಾರ. ಅದೇನ ಅಂತಾರಲ್ಲ, ನೀ ಒಬ್ಬೇಕೆ ಸಾಕಾಗಿಲ್ಲ, ಮತ್ತೆ ಇನ್ನೊಬ್ಬಾಕಿ ನಿನ್ನಂತಕಿನ್ನ ತೊಗೊಂಡು ಹೋಗಿ ನಮ್ಮನ್ನ ಇಲ್ಲಡಿದೆ ಊರ್ ಬಿಟ್ಟು ನಮ್ಮ ಅಪ್ಪನ್ನ ನನ್ನ ಹೊರಗೆ ಹಾಕ್ತಾರ.
ಹ್ಞೂ ಶಾಂತ, ನಿನಗ ನಿನ್ನ ಮನಿಗೆ ಹೇಳಿ ಮಾಡಿಸ್ತಂತ ಬೀಗರ ಯವ್ವ. ಹುಡುಗಿನ ಅಷ್ಟ ನಿಮ್ಮ ಮನ್ಸ್ಯಾನ ಕರೆಕ್ಟ್ ಹೊಂದ್ಕೊಂತ ಅವಳು.
ಎಲ್ಲಡಿಲೆ ನಿನ್ನಂತ ಹುಡುಗಿಗೆನ ಇಷ್ಟು ದಿವಸ ನಾನು ಇಲ್ಲಡಿಲೆ ಕಡ್ಡಿ ಕೆರೆದು ದೀಪ ಹಚ್ಚಿ ಹುಡುಕಾಕತ್ತಿದ್ನಿ. ಹಾ, ನನಗ ಇಡಡಿಲ್ದ ಹಂಗ ಕನ್ಯೆ ನೋಡಾಕ್ ಹೋದ್ ಕುಡ್ಡೆನ ಕಂಡಾರ ಕಂಡಿಲ್ಲ ಅನ್ನೋ ಹಂಗ ಏನ್ ಹಿಂಗ ಸೊಕ್ಕೂಸ್ಮಿರ್ತಾರ ಅನ್ಬೇಕು. ತೆಕ್ಕಿ ತೆಕ್ಕಿ ಗಟ್ಲೆ ಮಳಗ ಮಳಗಷ್ಟಲೆ ತಲೆಗೆ ಹೂಸು ತಗೊಂಡು ಏನ ಅದೊಂದು ಗೌರಮ್ಮನಂಗ್ ಸೀರೆ ಉಟ್ಕೊಂಡು ಮತ್ತೇನೈತಿ ಬಂದ್ ನಿಂತ ಬರ್ತಾವು. ನನಗಂತೂ ಒಂದ್ ಈಟೀಟು ಮನಸ್ಸಾಕಿದ್ದಿಲ್ಲ ನೋಡ. ಏನ ನನಗಿಂತ ಕುಲ್ಲಂ ಕುಲ್ಲ ಹುಡುಗಿ ಅಂದ್ರ ಇಷ್ಟ. ಅಲ್ಲ, ನಾವೆಲ್ಲ ಮತ್ತ ತಿಂಗಳದಾಗ 2 ತಿಂಗಳದಾಗ ಒಮ್ಮೊಮ್ಮೆ ಅಲ್ಲಿ ಇಲ್ಲಿ ಟ್ರಿಪ್ ಹೊಡ್ಯಾಕ ಹೋಗಾರ. ಆವಾಗೆಲ್ಲ ನಿನ್ನಂತಾರ ಬೇಕು ನನಗ ಅಡ್ಡಾಡಕ. ಇಲ್ಲಿಲ್ಲ ಅಂದ್ರೆ ಈಗ ಹಳ್ಳಿ ಪಳ್ಳಿ ಹುಡುಗರೆಲ್ಲ ನಮಗ್ ನಡೀದನ ಇಲ್ಲ. ಎಪ್ಪಿರ್ತ್ಯಾ ಇಲ್ಲೋಳ, ಕರೆಕ್ಟ್ ಅದ ಇಲ್ಲಿ ನೋಡ್ಕೊ ಈಕೆನ. ಇಂಥ ಹುಡುಗಿನ ಎಲ್ಲೆಲ್ಲಿ ಹುಡುಕಿದ್ರು ಸಿಗುದಿಲ್ಲ ನಿನಗ. ಏನು ಮಾತಾಡಂಗಿಲ್ಲ, ಸುಮ್ಮನೆ ಗಪ್ಪು ಚುಪ್ಪು ತಾಳಿ ಕಟ್ಟಬೇಕು.
ಈಗ ಈಗ ತಾಳಿ ಕಟ್ಟಿಬಿಡಂದ್ರು ಕಟ್ಟಿ ಬಿಡ್ತೇನೆ ಬೇವ ನಾನು. ಮತ್ತದೇನ ಅಂತಾರಲ್ಲ, ಮನಿಗೆ ಹೋಗುದ್ರಾಗ ಅಂತಂದ್ರ ಮೂರ ಬಟ್ಟೆ ಆಗು ಬದ್ಲಿ ಈಗ ಕಟ್ಟಂದ್ರೆ ಈಗ ಕಟ್ಟಾಕ್ತಾ ಇರ್ದನ್ ಬೇವ ನಾನು. ನೀ ಯಾರಿಗೆ ಅತಿ ಅವ್ರಿಗೆ.
ಹೋಲ್ಡೆ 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 ಪಿರ್ತ್ಯಾ. ಭಾಳ ಅವಸರ ಮಾಡಕ್ ಹೋಗ್ಬೇಡ. ನೀ ಏನ ಅದೇನ ಅಂತಾರಲ್ಲ, ಮದ್ವಿ ಮಾಡಿ ಏನ ಮದ್ವಿ ಮಾಡಿ ಹೆಂಡ್ತಿನ ಮಗ್ಳಕ್ ಕರ್ಕೊಂಡು ಹೋಗು. ಮತ್ತದೇನ ಅಂತಾರಲ್ಲ, ತೊಟ್ಲು ಬಟ್ಲ ನಿಬ್ಣಾನಕ್ ತೊಗೊಂಡ್ ಹೋಗಾಕ್ ಹೋಗ್ಬೇಡ ಊರಿಗೆ.
ಏ ಇಲ್ ಬೇತಿ, ನಮ್ಮ ಅವ್ವ ಅಂದಿದ್ದಕ್ಕೆ ಅಂದೆ ನಾನು.
ಏನು ತಪ್ಪಿಲ್ಲ, ಪಾಸ್ಟ್ ಇರ್ಬೇಕು, ಪಾಸ್ಟ್ ಈಗಿನ ಜಮಾನ್ದಾಗ.
<laughs> ಇವ ಶಾಂತ, ಒಟ್ಟ ಹುಡುಗಿ ಮನ್ಸಿಗೆ ಬಂದ್ ಹೋದಲ್ ನಿಮಗ?
ಹೇ, ಹೇಳಿಲ್ಲ ಅದೇನ ಆಗಲೇ ಕಡ್ಡಿ ಕೆರೆದು ಬೆಂಕಿ ಹಚ್ಚಿ ಹುಡುಕಿದ್ರು ಸಿಗುದಿಲ್ಲ ಇಂಥ ಹುಡುಗಿ. ಬೆಂಕಿ ಬೆಂಕಿ ಇದ್ದಂಗದಾಳ. ಈಕಿನ ನನ್ನ ಮನಿ ಸಸಿ, ಈಕಿನ ನನ್ನ ಪ್ರೀತಿಯನ್ ಹೆಂಡತಿ.
<laughs> ಅಯ್ಯೋ, ನಮ್ಮ ದೀಪಿ ರೊಟ್ಟಿ ಹೋಗಿ ತುಪ್ಪದಾಗ ಜಾರಿ ಬಿದ್ದು ಬಿಡುತ್ತೆ. ಯವ್ವ, ಹೆಂಗಾರ ಯಾಕಾಗೋಲ್ದಕ್ಕ ನನ್ನ ಮಗಳ ಇದ್ದರ್ ಮನಿ ಸಸಿ ಆದ್ಲ. ದೀಪಾ, ಹೋಗ ನಿಮ್ಮ ಅತ್ತಿಯರಿಗೆ, ಪ್ರೀತಮಾರಿಗೆ ಹೋಗಿ ಜ್ಯೂಸ್ ತೊಂಬ ಹೋಗ. ಹೋಗ್ಯವ್ವ, ಹೋಗಿ ಜ್ಯೂಸ್ ತಗೊಂಬ ಹೋಗ. ಇದೆಲ್ಲ ಕೂಡ ಕಾಲ ಮೂಲ ಏಕಾದಂಗ ಅನ್ನ ಏನ ಅಂತಾರಲ್ಲ, ನಾ ಏನ ಮಾಡಕ್ ಹೋದ್ರು ಮತ್ತು ಎಲ್ಲಾ ಸುತ್ತಿ ಬಳಸಿ ನನ್ನ ಕಾಲಿಗೆ ತೊಡ್ರ ಹಾಕೊಂತತನೆ ಇದು ಅಂತ ನಾನು. ಛೀ, ನಾನು ಇವ್ರ ತಲಿ ಹಾಪಿ ಅಂತ ಹುಚ್ಚ ಹಾಪ್ ಮಾಡ್ಬೇಕಂದ್ರ ಇದು ಯಾಕ ಒಂದಂಗ್ ಕಾಣೋದಿಲ್ಲ ಇದು. ಎಲ್ಲ ಕೂಡ ಮತ್ತು ನನ್ನ ಕುತ್ತಿಗೆಗೆ ಪಾರ್ಸಿ ಬಿತ್ತು. ಮತ್ತೇನವಾ, ನಿನಗೂ ಮನ್ಸಿಗೆ ಬಂತು, ಹುಡುಗಗೂ ಮನ್ಸಿಗೆ ಬಂತು. ಹನುಮನ ಒಬ್ಬವನ್ ಕರೆಸಿಬಿಡು, ಅವೊಬ್ಬ ನೋಡ್ಲಿ.